ಅಲ್ಜ್ಹಇಮೆರ್ಸ್ ನಿಯಂತ್ರಣಕ್ಕೆ ನೈಸರ್ಗಿಕ ಆಯುರ್ವೇದ ಮನೆ ಮದ್ದುಗಳು. ಬಾದಾಮಿ. ಬೇಕಾಗುವ ಸಾಮಗ್ರಿಗಳು ಬಾದಾಮಿ ಮತ್ತು ನೀರು. ಮಾಡುವ ವಿಧಾನ: 7ರಿಂದ 8 ಬಾದಾಮಿಗಳನ್ನು ಒಂದು ಲೋಟ ನೀರಿಗೆ ಹಾಕಿ ರಾತ್ರಿಯಿಡೀ ನೆನೆಸಬೇಕು. ಬೆಳಗ್ಗೆ ಅದರ ಸಿಪ್ಪೆಯನ್ನು ತೆಗೆದು ನೆನೆದ ಬಾದಾಮಿಯನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಬಳಸುವ ವಿಧಾನ: ಈ ಪದ್ಧತಿಯನ್ನು 3ರಿಂದ 4 ತಿಂಗಳವರೆಗೆ ಅನುಸರಿಸಬೇಕು. ಬ್ರಾಹ್ಮಿ ಎಲೆಗಳು. ಬೇಕಾಗುವ ಸಾಮಗ್ರಿಗಳು ಬ್ರಾಹ್ಮಿ ಎಲೆಗಳು. ಮಾಡುವ ವಿಧಾನ: ಬ್ರಾಹ್ಮಿ ಎಲೆಯ ರಸವನ್ನು 1ರಿಂದ 2 ಚಮಚ ತೆಗೆದುಕೊಳ್ಳಬೇಕು. ಬಳಸುವ ವಿಧಾನ: ಇದನ್ನು ಪ್ರತಿದಿನ 2 ಹೊತ್ತು ಸೇವಿಸಬೇಕು. ನೆಲ್ಲಿಕಾಯಿ ಪುಡಿ. ಬೇಕಾಗುವ ಸಾಮಗ್ರಿಗಳು ನೆಲ್ಲಿಕಾಯಿ ಪುಡಿ ಹಾಗೂ ನೀರು. ಮಾಡುವ ವಿಧಾನ: ಒಂದು ಲೋಟ ನೀರಿಗೆ 2 ಚಮಚ ನೆಲ್ಲಿಕಾಯಿ ಪುಡಿಯನ್ನು ಸೇರಿಸಿ ಕುಡಿಯಬೇಕು. ಬಳಸುವ ವಿಧಾನ: ಈ ಪಾನೀಯವನ್ನು ದಿನಕ್ಕೆ 2 ಹೊತ್ತು ಸೇವಿಸಬೇಕು. ಅರಿಶಿನ ಪುಡಿ. ಬೇಕಾಗುವ ಸಾಮಗ್ರಿಗಳು ಅರಿಶಿನ ಪುಡಿ, ಹಾಲು ಮತ್ತು ಜೇನುತುಪ್ಪ. ಮಾಡುವ ವಿಧಾನ: ಒಂದು ಲೋಟ ಬಿಸಿ ಹಾಲಿಗೆ 1 ಚಮಚ ಅರಿಶಿನ ಪುಡಿ ಹಾಗೂ 1 ಚಮಚ ಜೇನುತುಪ್ಪವನ್ನು ಸೇರಿಸಿ ಕುಡಿಯಬೇಕು. ಬಳಸುವ ವಿಧಾನ: ಈ ಮಿಶ್ರಣವನ್ನು ಪ್ರತಿದಿನ ಸೇವಿಸಬೇಕು. ತೆಂಗಿನ ಎಣ್ಣೆ. ಬೇಕಾಗುವ ಸಾಮಗ್ರಿಗಳು ಪರಿಶುದ್ಧ ತೆಂಗಿನ ಎಣ್ಣೆ. ಮಾಡುವ ವಿಧಾನ: ಪ್ರತಿದಿನ 1ರಿಂದ 2 ಚಮಚ ಪರಿಶುದ್ಧ ತೆಂಗಿನ ಎಣ್ಣೆಯನ್ನು ತೆಗೆದುಕೊಳ್ಳಬೇಕು. ಬಳಸುವ ವಿಧಾನ: ಇದನ್ನು ಪ್ರತಿದಿನ 2 ಹೊತ್ತು ಸೇವಿಸಬೇಕು. ಒಮೇಗಾ 3 ಕೊಬ್ಬಿನ ಅಂಶಗಳು.
ಬೇಕಾಗುವ ಸಾಮಗ್ರಿಗಳು: ಒಮೆಗಾ 3 ಕೊಬ್ಬಿನ ಅಂಶಗಳಿರುವ ಆಹಾರಗಳು. ಮಾಡುವ ವಿಧಾನ: ಒಮೆಗಾ 3 ಕೊಬ್ಬಿನ ಅಂಶಗಳಿರುವ ಆಹಾರಗಳನ್ನು ನಿಮ್ಮ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಸೇರಿಸಬೇಕು. ಅವು ಯಾವುವೆಂದರೆ, ಉದಾಹರಣೆಗೆ ಮೀನು, ಅಕ್ರೋಟ್, ಅಗಸೆ ಬೀಜ, ಹುರುಳಿ, ಆಲಿವ್ ಎಣ್ಣೆ ಮುಂತಾದವು. ಬಳಸುವ ವಿಧಾನ: ಈ ಆಹಾರ ಪದ್ಧತಿಯನ್ನು ಪ್ರತಿದಿನವೂ ತಪ್ಪದೆ ಅನುಸರಿಸಬೇಕು. ವ್ಯಾಯಾಮ. ಬೇಕಾಗುವ ಸಾಮಗ್ರಿಗಳು, ಸಮಯ. ಮಾಡುವ ವಿಧಾನ: ಪ್ರತಿದಿನ ಬೆಳಗ್ಗೆ 30 ನಿಮಿಷಗಳ ಕಾಲ ಲಘು ನಡಿಗೆಯನ್ನು ಹುಲ್ಲಿನ ಮೇಲೆ ಮಾಡುವುದು, ಈಜುವುದು, ಮೆಲುನಡಿಗೆ, ಓಡುವುದು, ಟ್ರೆಕ್ಕಿಂಗ್ ಮುಂತಾದವುಗಳನ್ನು ಮಾಡಬಹುದು. ಬಳಸುವ ವಿಧಾನ: ಪ್ರತಿದಿನ ವ್ಯಾಯಾಮವನ್ನು ತಪ್ಪದೆ ಮಾಡಬೇಕು. Vitamin B12. ಬೇಕಾಗುವ ಸಾಮಗ್ರಿಗಳು: ವಿಟಮಿನ್ B12 ಇರುವ ಆಹಾರ ಪದಾರ್ಥಗಳು. ಮಾಡುವ ವಿಧಾನ: ವಿಟಮಿನ್ B12 ಇರುವ ಆಹಾರ ಪದಾರ್ಥಗಳಾದ ಮೀನು, ಮಾಂಸ, ಹಾಲು, ಮೊಟ್ಟೆ, ಒಣಗಿದ ಹುರುಳಿ, ಆವಕಾಡೊ, ಓಟ್ಸ್ ಮುಂತಾದವುಗಳನ್ನು ನಿಮ್ಮ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಬಳಸಬೇಕು. ಬಳಸುವ ವಿಧಾನ: ಈ ಆಹಾರಗಳನ್ನು ಪ್ರತಿದಿನ ಸೇವಿಸಬೇಕು. ವಲೇರಿಯನ್ ಬೇರಿನ ಪುಡಿ. ಬೇಕಾಗುವ ಸಾಮಗ್ರಿಗಳು: ವಲೇರಿಯನ್ ಬೇರಿನ ಪುಡಿ ಮತ್ತು ನೀರು. ಮಾಡುವ ವಿಧಾನ: ಒಂದು ಲೋಟ ನೀರಿಗೆ 1 ಚಮಚ ವಲೇರಿಯನ್ ಬೇರಿನ ಪುಡಿಯನ್ನು ಹಾಕಿ ಕೆಲವು ನಿಮಿಷಗಳವರೆಗೆ ಕುದಿಸಬೇಕು. ನಂತರ ಈ ಮಿಶ್ರಣವನ್ನು ಸೋಸಿ ಕುಡಿಯಬೇಕು. ಬಳಸುವ ವಿಧಾನ: ಈ ಟೀಯನ್ನು ಮಲಗುವ ಮುನ್ನ ಕುಡಿಯಬೇಕು. ಅಶ್ವಗಂಧ ಪುಡಿ. ಬೇಕಾಗುವ ಸಾಮಗ್ರಿಗಳು: ಅಶ್ವಗಂಧ ಪುಡಿ ಮತ್ತು ಹಾಲು. ಮಾಡುವ ವಿಧಾನ: ಒಂದು ಲೋಟ ಬಿಸಿ ಹಾಲಿಗೆ 1 ಚಮಚ ಅಶ್ವಗಂಧ ಪುಡಿಯನ್ನು ಸೇರಿಸಬೇಕು. ಬಳಸುವ ವಿಧಾನ: ಈ ಹಾಲನ್ನು ರಾತ್ರಿ ಮಲಗುವ ಮುನ್ನ ಕುಡಿಯಬೇಕು. ಧನ್ಯವಾದಗಳು.